ಧನ್ಯವಾದಗಳು. ಈಗ ಉದ್ಘಾಟನಾ ನುಡಿಯನ್ನು ನುಡಿಬೇಕು ಅಂತ ಆ, ಮುರಳೀಧರ್ ಹಾಲಪ್ಪ ಅವರು, ಕೆಪಿಸಿಸಿ ಉಪಾಧ್ಯಕ್ಷರು, ಬೆಂಗಳೂರು, ಇವರಿಗೆ ಆತ್ಮೀಯವಾಗಿ ಕೇಳಿ ಕೇಳಿಕೊಳ್ಳಲಾಗುತ್ತದೆ.
ಮಕ್ಕಳೇ, ದಯಮಾಡಿ ಇಂದಿನ ಪ್ರಜೆಗಳ, ಇಂದಿನ ಮಕ್ಕಳೇ ನಾಡಿನ ಪ್ರಜೆಗಳು. ದಯಮಾಡಿ ಎಲ್ಲರನ್ನೂ ನಿಮ್ಮ ನಿಮ್ಮ ಯಾವ ಕ್ಷೇತ್ರದಲ್ಲಿ ಪ್ರವೇಶ ಇದೆ.
ನಿವೃತ್ತ ಕಾರ್ಯಪಾಲಕ ಅಭಿಯಂತರರು. ನಿವೃತ್ತ ಕಾರ್ಯಪಾಲಕ ಅಭಿಯಂತರರು.
ಡಿಸ್ಟಿಂಕ್ಷನ್ ಬರದಿದ್ರು ಪರವಾಗಿಲ್ಲ, degree, P U C, doctor, engineer ಏನಾಗದಿದ್ರು ಪರವಾಗಿಲ್ಲ, ಮೊದಲು ನಿಮ್ಮ ಅಪ್ಪ ಅಮ್ಮನಿಗೆ ಅನ್ನ ಹಾಕಿ ಎರಡು ತುತ್ತು ಅನ್ನ ಹಾಕುವಂತ ಒಳ್ಳೆ ಮಕ್ಕಳಾದ್ರೆ ಸಾಕು ಅನ್ನುವಂಥದ್ದನ್ನ ಇವತ್ತು ನನ್ನ ಅಭಿಪ್ರಾಯ ಅಂತ. ಇವತ್ತು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಗಮನಿಸ್ತೇವೆ, ಮಗ ತಂದೆ ಕೊಲೆ ಮಾಡ್ದ, ಮಗಳು ಅಮ್ಮನ ಕೊಲೆ ಮಾಡಿದ್ಲು, ಇದೆಲ್ಲವನ್ನು ಸುತ್ತು ಬಳಸಿದ್ರೆ ಎರಡು ಕುಂಟೆ ಜಾಗ, ಆಸ್ತಿ, ಹಣಕ್ಕೆ. ಹೌದಲ್ಲ? ಡಾಕ್ಟ್ರು, ಇಂಜಿನಿಯರ್ ಇವತ್ತು ಏನಾಗಿದೆ ಅಂದ್ರೆ ಪಕ್ಕದ ಮನೆಯವರು ನೈಂಟಿ ಸ್ಕೋರ್ ಮಾಡಿದರೆ ನನ್ನ ಮಗಳು ಮಾಡಿಲ್ಲ ಅಂತ. ನೀವು ಜಾಸ್ತಿ ಮಕ್ಕಳ ಮೇಲೆ ಭಾರವನ್ನು ಹಾಕಿದ್ರೆ ಅವರು ಕೆರೆಗೆ ಬೀಳೋದು, ರೈಲಡಿ ಕಬ್ಬಿಕೊಂಡು ತಲೆ ಕೊಡುವಂತ ಕೆಲಸಗಳು ಮಾಡ್ತಾರೆ. ಇವತ್ತು ಯಾರೆಲ್ಲ S L C, degree, P U C fail ಆಗಿದ್ದಾರೆ, ಓದಲೇ ಇಲ್ಲ, ಅವ್ರು ನೂರ್ ನೂರು ಜನ ಕೆಲಸಕ್ಕೆ ಹೋಗ್ತಾರೆ. ಆಮೇಲೆ ತಲೆ ಒಳಗೆ ತೆಗೆದಾಕ್ಬೇಕು, ಕನ್ನಡ ಶಾಲೆಗಳು, ಗೌರ್ಮೆಂಟ್ ಸ್ಕೂಲು, ಅದು ಗುಡಿಸಲಲ್ಲಿ ಓದೋರು ಏನೂ ಆಗಲ್ಲ ಅಂತ. ಇವತ್ತು ನಾವೆಲ್ಲ ಓದಿರುವಂಥದ್ದು ಕನ್ನಡ ಶಾಲೆ ಒಳಗಡೆನೆ. ನಮ್ಗೆ ಅವಾಗ ಬಡತನದಲ್ಲಿ ನಾವೆಲ್ಲ ಓದಿದ್ದು. ಇವತ್ತು ನಿಮ್ಗೆ ಪಾಕೆಟ್ ಮನಿ ಕೊಡ್ತಾರೆ ನಿಮ್ಮ ಅಪ್ಪ.
ಸಮಾಜದ ಬಂಧುಗಳು ನಿಮ್ಮನ್ನ ಕಾಯ್ತಾ ಇದ್ದಾರೆ. ನೀನ್ ಮುಂದಕ್ಕೆ ಯಾವ ಕೋರ್ಸ್ ಮಾಡ್ತೀಯಾ, ಯಾವ ಪದವಿಗೆ ಹೋಗ್ತೀರಾ, ನೀವು ಒಳ್ಳೆ ಬಿಸ್ನೆಸ್ ಮಾಡ್ತೀರಾ ಅಥವಾ ಎಲ್ಲಾದ್ರು ಫಾರಿನ್ಗೆ ಹೋಗ್ತೀರಾ, ಅದನ್ನ ಎಲ್ಲರೂ ವಾಚ್ ಮಾಡ್ತಾ ಇರ್ತಾರೆ. ಒಂದು ಸ್ವಲ್ಪ ನೀವೇನಾದ್ರೂ ತಪ್ಪು ಹೆಜ್ಜೆ ಇಟ್ರೆ, ಕಾಲೇಜಿಗೆ ಹೋಗ್ತಾ ಇದ್ದೀರಾ ನೀವು, ನಿಮ್ಮ ಸ್ನೇಹಿತರು ಇರ್ತಾರಲ್ಲ, ಫ್ರೆಂಡ್ ಸರ್ಕಲ್, ಎಲ್ಲಾದ್ರೂ ಒಂದು ಚಟಗಳು, ಹವ್ಯಾಸಗಳು ಅಂತ ಇಂಥವು ಹಚ್ಕೊಂಡು ದಾರಿ ತಪ್ಪಿದ್ರೆ ನಿಮ್ಗಿಂತ ನಿಮ್ಮ ತಂದೆ ತಾಯಿಗೆ ದೊಡ್ಡ ವ್ಯಥೆ. ಇದನ್ನ ನೀವು ಮನಗಾಣ್ಬೇಕು. ನಾನು ಹಿಂದೆ ಯಾವುದೋ ಪುರಾಣದ ಹೇಳೋದಿಲ್ಲ, ಈಗಿನ ನೈಜ ಒಂದು ಎರಡು ಮೂರು ಘಟನೆಗಳನ್ನ ನಿಮ್ಮ ಮುಂದೆ ಹೇಳಕ್ ಬಯಸ್ತೀನಿ.
ನಮ್ಮ ತುಮಕೂರು ಜಿಲ್ಲೆಗೆ ಡಿ ಸಿ ಯಾರು? ನಮ್ಮ ತುಮಕೂರು ಜಿಲ್ಲಾಧಿಕಾರಿ ಯಾರು? ಯುವಕರುಗಳು ತಾವೆಲ್ಲರೂ ಇವತ್ತು ನಿಮ್ಮ ತಂದೆ ತಾಯಿಗಳ ಜೊತೆಗೆ ನಿಮ್ಮ ಸಾಧನೆಗೆ ಒಂದು ಪುರಸ್ಕಾರ. ನಿಮ್ಮ ತಾಯಿಗಳು ಬಂದಿದ್ದಾರೆ ಎಷ್ಟೋ ಜನ. ಅವ್ರ ಕಣ್ಣುಗಳು ನೋಡಿ ಎಷ್ಟು ಹೆಮ್ಮೆ ಅವಕ್ಕೆ. ನನ್ನ ಮಗಳು, ನನ್ನ ಮಗ ಎಸ್ ಎಲ್ ಸಿನಲ್ಲಿ ಎಂಬತ್ತು ಪರ್ಸೆಂಟು, ತೊಂಬತ್ತು ಪರ್ಸೆಂಟು, ಪಿ ಯು ಸಿನಲ್ಲಿ ಸಿ ಇ ಟಿ ರಿಸಲ್ಟ್ ಬಂತು, ಸಿ ಇ ಟಿ ಕಾಮೆಟ್ ಬಂತು, ನೀಟ್ದು ಎಲ್ಲ ಒಳ್ಳೊಳ್ಳೆ ಮಾರ್ಕ್ಸ್ಗಳು ಕಾಯ್ತಾ ಇದ್ರು. ಇಷ್ಟು ವರ್ಷದ ಪರಿಶ್ರಮ, ಹದಿನೇಳು ಹದಿನೆಂಟು ವರ್ಷ ನಿಮ್ಮದೆಲ್ಲ ಕಷ್ಟಗಳನ್ನ ಅವರು ಅಷ್ಟೊಂದು ತಾಳ್ಮೆಯಿಂದ ಇವತ್ತು ಅದು ಪ್ರತಿಫಲ ನೋಡ್ತಾ ಇದ್ದಾರೆ. ನೀವು ಇಷ್ಟಕ್ಕೆ ನಿಂತಿಲ್ಲ, ಮುಂದೆ ಎರಡು ಮೂರು ಮೆಟ್ಲುಗಳು ಹತ್ತಿ ದೊಡ್ಡ ದೊಡ್ಡ ಸ್ಥಾನಕ್ಕೆ.
ಕೈ ಜೋಡಿಸ್ತೀನಿ, ಮುರಳೀಧರ ವೇದಿಕೆ ಎಲ್ಲರೂ ಕೈ ಜೋಡಿಸ್ತೀವಿ. ನೀವೇನಾದ್ರೂ ಸಾಥ್ ಕೊಟ್ಟಿದ್ದಾದ್ರೆ ಬರೋ ವರ್ಷದಲ್ಲೇ ನಮ್ಮ ಸಮುದಾಯ ಭವನ ಕಟ್ಕೊಳ್ಳುವಂತ ಶಕ್ತಿ ಭಗವಂತ ನಮ್ಗೆ ಕೊಡಬೇಕಾಗ್ತದೆ. ಏನು ಹೊತ್ಕೊಂಡು ಹೋಗೋದಿಲ್ಲ. ಈಗಾಗಲೇ ಟಿವಿ ಬೆಳಗ್ಗೆಯಿಂದ ತೋರಿಸ್ತಾ ಇದ್ರು, ಎರಡನೇ ಕೊರೋನಾ ಬರ್ತಾ ಇದೆ ಅಂತ. ಅವಾಗ ನಿಮ್ಮ ಹತ್ರ ಒಳ್ಳೆ ದುಡ್ಡು ಕಿತ್ಕೋಬಾರ್ದು. ನಾವು ಸುಮ್ಮನೆ ಪಕ್ಕಕ್ಕೆ ಬಂದು ಕೆಮ್ಮಿದ್ರೆ ಎರಡು ಚೆಕ್ ಎಕ್ಸ್ಟ್ರಾ ಕೊಡ್ತೀವಿ, ಇನ್ನೇನ್ ಮಗಳು ಆಸ್ಪತ್ರೆಗೆ ಹೋಗೋಣ ಬರ್ತಾರೋ ಬರೋದು ಅಂತ. ಬರುವಂತ ದಿನಗಳಲ್ಲಿ ಇಲ್ಲೊಂದು ಸಮುದಾಯ ಭವನ ಕಟ್ಕೊಳ್ಳೋಣ. ಇಂಜಿನಿಯರಿಂಗ್ ಓದ್ಕೊಂಡು ಕಷ್ಟಪಡ್ತಾರೆ. ಇವತ್ತಿನ ನಾಗರಿಕ ಸಮಾಜ ಏನಾಗಿದೆ, ಬಹಳ ಅಡ್ಡದಾರಿ ಹಿಡಿಯುವಂತ ಸ್ಥಿತಿಗೆ ಈ ಸಮಾಜದ ಮಕ್ಕಳು ತಯಾರಾಗ್ತಾ ಇದ್ದಾರೆ. ಅವಾಗಬಾರ್ದು ಅಂತ ಹೇಳಿದ್ರೆ ಮೊದಲು ಶಿಕ್ಷಣದ ಜೊತೆಗೆ ಸಂಸ್ಕಾರ ಬಹಳ ಮುಖ್ಯ ಆಗ್ತದೆ ನಮಗೆ. ಸಂಸ್ಕಾರ ಇಲ್ಲ ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ಯಾವುದನ್ನು ಕೂಡ ನಾವು ರೀಚ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಚೋರ ಹಾರ್ಯಂ ನಚರಾಜ ಹಾರ್ಯಂ ನಭ್ರಾತೃರಾಜ್ಯಂ ನಚ ದಾರಕಾರಿ ವಿವೇಕ.
ನಿಮ್ಮ ಇದು ಉಜ್ವಲ ಆಗಿರಲಿ ಅಂತ ಹೇಳ್ತಾ, ಈ ಒಂದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಒಂದು ಗುಬ್ಬಿ ಆ, ಸಂಘದ ಎಲ್ಲರಿಗೂ ವಂದಿಸ್ತಾ, ನಿಮ್ಮೆಲ್ಲರಿಗೂ ಕೂಡ ನನಗೆ ಎರಡು ನಿಮಿಷ ಸಮಯ ಕಾಲ.